ಇನ್ನು honnavara ತಾಲೂಕಿನ ಕರ್ವಾ ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆ ಕೊಳಗದ್ದೆಯಲ್ಲಿ ಕರ್ವಾ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಸಹಕಾರ ಸಪ್ತಾಹ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಹೈನುಗಾರಿಕೆಯ ಪಾತ್ರ ಎಂಬ ವಿಷಯದ ಮೇಲೆ ಭಾಷಣ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು.
ಅನೇಕ ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅತ್ಯುತ್ತಮರಾಗಿ ಭಾಷಣವನ್ನು ಮಾಡಿದರು. ಮಾನ್ಯ ನಾಯಕ ಪ್ರಥಮ, ಸ್ವಾತಿ ಮೇಸ್ತ ದ್ವಿತೀಯ ಸ್ಥಾನ ಹಾಗೂ ಚರಣ್ ಗೌಡ ತೃತೀಯ ಸ್ಥಾನವನ್ನು ಪಡೆದರು. ಕಾರ್ಯಕ್ರಮದ ಕುರಿತು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಮೋಹನ್ ನಾಯ್ಕ್ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿ, ಗ್ರಾಮೀಣ ಭಾಗದ ಜನರ ಬದುಕಿನಲ್ಲಿ ಹೈನುಗಾರಿಕೆ ಎಂಬುದು ಅತ್ಯಂತ ಪವಿತ್ರ ಕಾರ್ಯ ಎಂದು ವಿದ್ಯಾರ್ಥಿಗಳಿಗೆ ಹಿತವಚನವನ್ನ ನುಡಿದರು.
ಅಂದ್ರೆ ಗ್ರಾಮೀಣಾಭಿವೃದ್ಧಿಯಲ್ಲಿ ಹೈನುಗಾರಿಕೆಗಳ ಪಾತ್ರ ಮಹತ್ವಪೂರ್ಣದ್ದು. ಇಂದು ಇಂದು ನಮ್ಮ ದೇಶದ ಗ್ರಾಮೀಣ ಭಾಗಗಳ ಆರ್ಥಿಕ ಸುಧಾರಣೆಗೆ ಕಾರಣವಾಗಿದ್ದು, ಹೈನುಗಾರಿಕೆಗಳಲ್ಲಿ ನಾವು ಪ್ರಮುಖವಾಗಿ ಮೂರು ಅಂಶಗಳನ್ನು ನೋಡ್ಬೋದು. ಅವು ಯಾವುದಪ್ಪ ಅಂದರೆ ಆಹಾರ ಸಂರಕ್ಷತೆ, ಆರ್ಥಿಕ ಅಭಿವೃದ್ಧಿ ಹಾಗೂ ಜೀವ ವೈವಿಧ್ಯತೆ. ಹೈನುಗಾರಿಕೆಗಳು ನಮ್ಮ ರೈತರನ್ನ ಬೆಳವಣಿಗೆಯ ಪಥದೆಡೆಗೆ ಕೊಂಡೊಯ್ಯುವಂತಹ ಸಾಧನವಾಗಿದೆ.
ಅಜಯ್. ಹಾಗೆ ಮೂರನೇ ಸ್ಥಾನವನ್ನ ಚರಣಗೌಡ ಮೂರನೇ. ಹಾಗೆ ದ್ವಿತೀಯ ಸ್ಥಾನ ಸ್ವಾತಿ ಮೇಸ್ತ. ಹಾಗೆ ಪ್ರಥಮ ಸ್ಥಾನ ಮಾನ್ಯ ಶ್ರೀಧರ್ ನಾಯ್ಕ್.
ಅತ್ಯಧಿಕವಾದಂಥ ಕೊಬ್ಬಿನ ಅಂಶ ಏನಾಗ್ತಾ ಇದೆ ನಮ್ಮ ದೇಹದಲ್ಲಿ ಹೆಚ್ಚಾಗ್ತಾ ಇದೆ. ಅವುಗಳೆಲ್ಲವನ್ನ ಈಗ ಉದಾಹರಣೆ ತುಪ್ಪ, ನಾವು ಸಾಮಾನ್ಯವಾಗಿ ನಮ್ಮ ಸಿ ಆರ್ ಹೆಗ್ಡೆರವರಿಗೆ ತುಪ್ಪದ ಮಹತ್ವ ಗೊತ್ತಿದೆ. ಯಾಕಂದ್ರೆ ತುಪ್ಪವನ್ನು ಅವ್ರು ಇಲ್ಲದೇನೆ ಊಟನೂ ಮಾಡೋದಿಲ್ಲ, ಯಾವುದು ಪದಾರ್ಥಗಳನ್ನ ತಿನ್ನುವುದಿಲ್ಲ. ತುಪ್ಪದ ಮಹತ್ವ ಅಷ್ಟು ಜನ ಗೊತ್ತಿದೆ. ಆ ತುಪ್ಪದಲ್ಲಿ ಅಷ್ಟೊಂದು ಮಹತ್ವ ಇದೆ. ಹಾಗೆ ತುಪ್ಪದ ದೋಸೆ, ತುಪ್ಪದ ಇದು, ಆ ಖಾದ್ಯಗಳನ್ನ ತಿಂತಾರೆ. ಅಷ್ಟು ಅಮೂಲ್ಯವಾದಂಥ ಸಂಪತ್ತನ್ನು ಕೊಡುವುದು ನಮ್ಮ ಗ್ರಾಮೀಣ ಅಭಿವೃದ್ಧಿ ಗ್ರಾಮೀಣದಲ್ಲಿದೆ. ಅವೆಲ್ಲವೂ ಇವತ್ತು ಮಾಯ ಆಗ್ತಾ ಇದೆ. ಕಾರಣ ಇಷ್ಟೇ, ಒಂದು ಮಾತು ಬರ್ತಾ ಇದೆ, ಈಗಿನ ಮದುವೆ ಆಗುವ ಯುವತಿಯರು ಎರಡು ಮಾತನಾಡ್ತಾರೆ. ಮನೆಯಲ್ಲಿ ರಾಹು ಮತ್ತು ಕೇತುಗಳಿದ್ದಾರ. ಮನೆಯಲ್ಲಿ ರಾಹು ಮತ್ತು ಕೇತು ಅಂದ್ರೆ ಅಪ್ಪ ಅಂದ್ರೆ ಮಾವ ಅತ್ತೆ ಇದ್ದಾರ.
ಇಲ್ಲ, ಅವ್ರು ಯಾರು ಇಲ್ಲ. ಹಾಗಾದ್ರೆ ದನಗಳನ್ನ ಸಾಕ್ತಾ ಇದ್ದಾರ ಅವರು? ಅಂದ್ರೆ ಅವು ಯಾವುದೇ ಇರಬಾರ್ದು, ಅತ್ತೆ ಮಾವಂದಿರು ಇರಬಾರ್ದು, ದನಗಳನ್ನ ಸಾಕುವವರು ಇರಬಾರ್ದು. ಪೇಟೆಯಲ್ಲಿ ಪೇಟೆಯಲ್ಲಿ ಏನು ಈ ವೈಭೋಗದ ಜೀವನವನ್ನು ಮಾಡ್ತಾ ಇದ್ರಲ್ಲ, ದೊಡ್ಡ ದೊಡ್ಡ ಅಂತಸ್ತಿನ ಮೇಲೆ ಇದ್ದಿ ಸುಖಭೋಗ, ತಾತ್ಕಾಲಿಕವಾದ ಸುಖ ಅದು ಅಷ್ಟೇ.
ಶಾಲಾ ಮುಖ್ಯ ಶಿಕ್ಷಕರಾದ ಎಸ್ಎಲ್ ನಾಯ್ಕ್ ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ತುಂಬಾ ಉಪಯುಕ್ತವಾಗಿದೆ ಎಂದು ತಿಳಿಸಿದರು.
ಈ ಒಂದು ವಿಷಯವಾಗಿ ನಮ್ಮ ಸಹಕಾರ ಸಂಘದ ವ್ಯವಸ್ಥಾಪಕರಾದಂತಹ ಮೋಹನ್ ನಾಯ್ಕ್ ಸರ್ ಅವರು ನಮ್ಮ ಶಾಲೆಯಲ್ಲಿ ಒಂದು ಭಾಷಣ ಸ್ಪರ್ಧೆಯನ್ನು ಮಾಡೋಣ, ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸುವಂತ ಹೇಳಿ ಅಂತ ಹೇಳಿದರು. ಕೆಲವೇ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಅಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿಗಳು ಚೆನ್ನಾಗಿ ಮಾತನಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಯಾವುದಾದ್ರೂ ಸ್ಪರ್ಧೆಗಳಿದ್ದರೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಮೊದಲನೇದು. ಅದೇ ರೀತಿ.
ಈ ಸಂದರ್ಭದಲ್ಲಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾದ ಗಜಾನನ್ ನಾಯ್ಕ್, ಶಾಲೆಯ ಶಿಕ್ಷಕರಾದ ಸಿಆರ್ ಹೆಗಡೆ, ಎಟಿ ರಾಠೋಡ್, ಅರ್ಚನಾ ಶೆಟ್ಟಿ ಹಾಗೂ ಡಿಬಿ ಮುರಾರಿ ಉಪಸ್ಥಿತರಿದ್ದರು. ನಾಗರಾಜ ನಾಯ್ಕ್, Nudisiri news, Honnavar.